ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅನ್ಯ ದೇಶ ಮತ್ತು ದೇಶೀಯ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ದೇಶೀಯ ಪದಗಳು. ದೇಶೀಯ ಪದಗಳು ಅಂದರೆ ಅಚ್ಚ ಕನ್ನಡದ ಶಬ್ದಗಳನ್ನು ದೇಶೀಯ ಶಬ್ದಗಳು ಎಂದು ಕರೆಯುತ್ತೇವೆ ಮತ್ತು ಉಳಿದವುಗಳನ್ನು ಅನ್ಯ ದೇಶೀಯ ಪದಗಳು ಎಂದು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿ ಕನ್ನಡಕ್ಕೆ ಬಂದಂಥ ಶಬ್ದಗಳನ್ನು ತತ್ಸಮಗಳು ಎಂದು ಕರೆಯುತ್ತೇವೆ. ಸಂಸ್ಕೃತದ ಕೆಲವು ಶಬ್ದಗಳು ಯಾವ ವ್ಯತ್ಯಾಸವನ್ನು ಮಾಡದೆ ಅದೇ ಅರ್ಥದಲ್ಲಿ ಉಪಯೋಗಿಸುತ್ತೇವೆ, ಅದನ್ನು ತತ್ಸಮಗಳು ಎಂದು ಕರೆಯುತ್ತೇವೆ. ದೇಶೀಯ ಪದಗಳಿಗೆ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಮನೆ, ಹೊಲ, ಗದ್ದೆ, ಒಂದು, ಎರಡು, ನೂರು, ಕದ, ಮರ, ಗಿಡ, ನೆಲ, ಆಳು, ನೇಸರು, ತಿಂಗಳು, ತೆಗ್ಗು, ಕಲ್ಲು, ನೆಲ್ಲು, ಇಳಿ, ಕಣ್ಣು, ತಲೆ, ಕಿವಿ, ಮೂಗು, ಕೆನ್ನೀರು, ಬೆನ್ನೀರು, ಬೆಚ್ಚಗೆ, ತಣ್ಣಗೆ, ಸಣ್ಣ, ದೊಡ್ಡ, ಬಿಳೀದು, ಕರೀದು, ನುರಿ, ಉಡು, ತೊಡು, ಮೆಲ್ಲಗೆ, ಚೆನ್ನಾಗಿ, ತಿಳುವಳಿಕೆ, ನೀರು, ಮೀನು, ಅರಸು, ಹುಡುಕು, ಅಗಿ, ಅಲರು, ಅರೆ. ಈ ಉದಾಹರಣೆಗಳನ್ನು ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ ಸ್ನೇಹಿತರೆ. ಜೇನು, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಕರು, ಆಕಳು, ಮೂಡಣ, ಪಡುವಣ, ತೆಂಕಣ, ಬಡಗಣ, ಹೊಳೆ, ನೆಲ್ಲು, ಕಲ್ಲು, ತಿಂಗಳು, ಹೋಗು, ಬರು, ಸೇರು, ಕಾರು, ಹೀರು, ಸೋರು, ಸಾರು, ಹುಳಿ, ತಿಳುವಳಿಕೆ, ತೊಡು, ಕೈ, ಕಾಲು, ಬಾಯಿ, ನಡವಳಿಕೆ, ಹುರುಳಿ, ಹುಲ್ಲು, ರಾಗಿ, ಜೋಳ, ಎಳ್ಳು, ಎಣ್ಣೆ, ಕುರುಡ, ಹೆಚ್ಚು, ಕಡಿಮೆ ಇತ್ಯಾದಿಗಳು ದೇಶೀಯ ಪದಗಳಾಗಿವೆ. ಇನ್ನು ಹಿಂದೂಸ್ತಾನಿ ಭಾಷೆಯ ಪದಗಳ ಬಗ್ಗೆ ನೋಡೋಣ. ಅರ್ಜಿ, ಕಚೇರಿ, ಗುಲಾಮ, ಖಾಜಿ, ಸುಬೇದಾರ್, ದಫೇದಾರ್, ತಯಾರ್, ಬದಲ್, ಕಾರ್ಖಾನೆ, ರೈತ, ಬದಲಾವಣೆ, ಚುನಾವಣೆ, ಮಂಜೂರು, ಜಮೀನು, ಹುಕುಂ, ಅಸಲಿ, ನಕಲಿ ನಕಲಿ, ರಸ್ತೆ, ಅಮಲ್ದಾರ್, ಸವಾರ, ದವಾಖಾನೆ, ಕಾಗದ, ಬಂದೂಕ, ಲೇವಡಿ, ಲೂಟಿ, ಮಹಲ್, ಅಂಗನವಾಡಿ, ಅಚಾನಕ್, ಆಲೋಚನಾ, ಆಸಾಮಿ.
ಬಚಾವ್, ಭರವಸೆ, ಮಾರಾಮಾರಿ, ಮುಜರಾಯಿ, ಚಕ್ಕರ್, ಚಪ್ರಾಸಿ, ಚಮಚ, ಜಂಜಾಟ, ಡಾಂಬರು, ಪೇಟೆ, ಬಕ್ಷೀಸು, ಬಚಾವ್, ಭರವಸೆ, ರೋಟಿ, ಗಾದಿ, ಕಾನೂನು, ಜಮೀನು, ದೋತರ ಇತ್ಯಾದಿಗಳು ಹಿಂದೂಸ್ತಾನಿ ಭಾಷೆಯ ಪದಗಳಾಗಿವೆ. ಇನ್ನು ಪೋರ್ಚುಗೀಸ್ ಭಾಷೆಯ ಪದಗಳ ಬಗ್ಗೆ ನೋಡೋಣ. ಉದಾಹರಣೆಗಳು: ಹಾಸ್ಪಿಟಲ್, ಕಂದೀಲು, ಮೇಸ್ತ್ರಿ, ಪಾದ್ರಿ, ಪೆನ್ನು, ರಸೀದಿ, ಪಪ್ಪಾಯಿ, ಸಾಬೂನು, ಮೇಜು, ಇಸ್ತ್ರಿ, ಪಿರಂಗಿ, ಪೊಲೀಸ್, ಟೇಬಲ್ಲು, ಮೇಜು, ಇಸ್ತ್ರಿ, ಪಿರಂಗಿ, ಪೇರಲ, ಬಟಾಟೆ, ಲಿಂಬೆ, ಚಾನಿ ಇತ್ಯಾದಿಗಳು. ಇನ್ನು ಮರಾಠಿ ಭಾಷೆಯ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಉದಾಹರಣೆಗಾಗಿ ವೈನಿ, ಧಾಮ, ಪರತ್, ಖಿಚಡಿ, ಪೋರಿ, ಪಾರ, ಪಾವಣ್ಯ, ಖಾನಾವಳಿ, ಅಟಾಪ್, ಅವಗಡ್, ಡುಮ್ಕಿ, ಥೇಟ್, ಲಾವಣಿ, ದೇಶಾವರಿ, ದಡೂತಿ, ದೇಶಪಾಂಡೆ, ಬಾತು, ಫಟಿಂಗ, ತರಾವರಿ, ಆವಕ್ ಹೀಗೆ ಮುಂತಾದವು ಮರಾಠಿ ಭಾಷೆಯ ಪದಗಳಾಗಿವೆ. ಇನ್ನು ಅರಬ್ಬಿ ಭಾಷೆಯ ಪದಗಳ ಬಗ್ಗೆ ನೋಡೋಣ. ಫೌಜುದಾರ್, ತಹಶೀಲ್, ಸಾಹೇಬ, ಉರುಸು, ಅದಾಲತ್, ತಾರೀಕು, ಕಾನೂನು, ಖತಮ್, ವಜಾ, ಕಿರಾಯಿ, ಸವಾಲು, ಹಿಸಾಬು, ಅದಾಬ್, ಜರೂರ್, ಗಂಜಿ, ಬಾಕಿ, ಸಲಾಂ, ಜಿಲ್ಲಾ, ವಕೀಲ, ಖತ್ತಲ್, ತಕರಾರು, ಶಾಮೀಲು, ತಂಬೂರಿ, ಇನಾಮು, ಜಿದ್ದು ಮುಂತಾದವುಗಳು. ಸ್ನೇಹಿತರೆ, ಇವು ಅರಬ್ಬಿ ಭಾಷೆಯ ಪದಗಳು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.